ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತಿಂಡಿಗೆ ಅಂತೇಳಿ ಆಲೂಗಡ್ಡೆ ಪಲ್ಯ ಮತ್ತು ತೆಂಗಿನಕಾಯಿ ಚಟ್ನಿ ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆಯಿಂದಲೇ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು ಅಡುಗೆ ಮನೆಯಲ್ಲಿ. ಅದಕ್ಕೆ ಬೇಗ ಬೇಗ ಮಾಡೋಣ ಅಂತೇಳಿ ಫಸ್ಟು ಅಡುಗೆನೇ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಜೊತೆಗೆ ಅಡುಗೆನೂ ಮಾಡ್ಕೊಬಿಡ್ತೀನಿ ಒಂದೇ ಸಲನೇ ಬೇಳೆಗೆಲ್ಲ ಇಟ್ಬಿಟ್ಟು. ಅದಾದಮೇಲೆ ಮಧ್ಯಾಹ್ನ ಎಲ್ಲ ಅಡುಗೆ ಮಾಡೋದಕ್ಕೆ ಆಗೋದೇ ಇಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಹಾಗಾಗಿ ಬೆಳಗ್ಗೆ ಒಂದೇ ಸಲ ಅಡುಗೆ ಮಾಡ್ಕೊಂಡ್ರೆ ಚೆನ್ನಾಗೆ ಅಡುಗೆನೂ ಬೇಗ ಮಾಡ್ಕೋತೀನಿ. ಮಧ್ಯಾಹ್ನ ಊಟ ಮಾಡಿಬಿಟ್ಟು ಡ್ಯೂಟಿಗೆ ಹೋಗ್ತಾರೆ ನಮ್ಮ ಮನೆಯವರು, ಹಾಗಾಗಿ ಒಂದೇ ಸಲನೇ ಎರಡು ಮಾಡ್ಕೊಬಿಡ್ತೀನಿ. ಸಾಂಬಾರು ಮಾಡ್ತೀನಿ ಹಂಗೇನೆ ಇವತ್ತು ಹೀರೆಕಾಯಿ ಸಾಂಬಾರು. ಅದಾದಮೇಲೆ ಎಲ್ಲರೂ ಸ್ನಾನ ಎಲ್ಲ ಮುಗಿಸ್ಕೊಂಬಂದರು. ದೋಸೆ ಒಂದು ಕಡೆ ಮಾಡ್ತಾಯಿದ್ದೀನಿ, ಹಾಗೆಯೇ ಪಲ್ಯನೂ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಆಗಿಲ್ಲ ಆಗಿಲ್ಲ ಅಂತ ಎಲ್ಲರೂ ಕೇಳ್ತಾಯಿದ್ರು, ಅದಕ್ಕೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ಹಾಗೆ ಆಗ್ತಿದ್ದಂಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರೇ ಅಕ್ಕಿ ಕೊಟ್ಟೆ. ನಿಂತಿದ್ದೆ ಅಡುಗೆ ಮಾಡ್ತಾಯಿದ್ದೆ. ಹಂಗೇ ಸೆಕೆ ಅಂದರೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಸೆಕೆ ಇದೆ. ಅಡುಗೆ ಮನೆಗೂ ಒಂದು ಚಿಕ್ಕ ಕೂಲರ್ ಇರಬೇಕು ಅನಿಸುತ್ತಾ ಇತ್ತು. ಏನು ಮಾಡೋದಕ್ಕಾಗಲ್ಲ, ಒರೆಸ್ಕೊಳ್ಳೋದು ಮತ್ತು ಮಾಡ್ತಾ ಇರ್ಬೇಕು. ಅಡುಗೆ ಎಲ್ಲ ಬೇಕೇ ಬೇಕಲ್ಲ, ಎಲ್ಲ ಗಂಡು ಮಕ್ಕಳು ಇದ್ದಾರೆ ಅಂದಮೇಲೆ. ಅದಾದಮೇಲೆ ಮೋಸಂಬಿ ಜ್ಯೂಸು ಕುಡಿದ್ರು, ತೊಗೊಂಬಂದಿದ್ವಿ. ಫಸ್ಟು ನಾನು ಮೋಸಂಬಿ ಜ್ಯೂಸ್ ಕುಡ್ಕೊಂಡೆ, ಯಾಕೆಂದರೆ ಅಡುಗೆ ಮಾಡಿ ಸೆಕೆಗೆ ಇದಾಗಿತ್ತು. ಜ್ಯೂಸ್ ಕುಡಿದು ನಾನು ಸ್ನಾನವೆಲ್ಲ ಮುಗಿಸ್ಕೊಂಡು ಬಂದೆ. ನಮ್ಮ ಯಜಮಾನರಿಗೆ ಡ್ಯೂಟಿಗೆ ಲೇಟಾಗಿತ್ತು, ಅವರು ಡ್ಯೂಟಿಗೆ ಹೊರಟರು. ಮತ್ತು ಸಂಜೆ ಮೇಲೆ ನೋಡ್ಬೋದು, ಪಕ್ಕದ ಮನೆಯವರು ನಾವೇ ಎಲ್ಲ ಸೇರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ ಮಂಗಳವಾರ ಅಂತೇಳಿ ಇವತ್ತು. ಅವರು ಸುಮ್ಮನೆ ವೇಲಲ್ಲಿ ಗಾಳಿ ಹೊಡ್ಕೊತಾ ಇರೋದೆ. ನಾನು ಬೇರೆ ಸೀರೆ ಬೇರೆ ಉಟ್ಕೊಂಡಿದ್ದೆ ಮಂಗಳವಾರ ಅಂತೇಳಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಎಲ್ಲ ದೇವ್ರ ಇದರಲ್ಲೆಲ್ಲ AC ಹಾಕಿದ್ದಾರೆ, ಇಲ್ಲಾಂದರೆ ದೇವಸ್ಥಾನದ ಒಳಗೂ ಹೋಗೋದಕ್ಕೆ ಕಷ್ಟ ಆಗುತ್ತೆ. ದೊಡ್ಡ ದೊಡ್ಡದು ಕೂಲರು ಹಾಕಿದ್ದಾರೆ ಹೊರಗಡೆ ಎಲ್ಲ, ಎಂಟ್ರಿಲೆಲ್ಲ. ಒಳಗಡೆ AC ಇದೆ. ಅವರು ಪೂಜೆ ಎಲ್ಲ ಆರತಿ ಎಲ್ಲ ಮಾಡ್ತಾಯಿದ್ರು. ನಾನು ಹೊರಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ ಅವರಿಗೆ. ಇಲ್ಲಿಂದ ನಾವು ಮತ್ತೆ ಬಸ್ಸಿಗೆ ಹೋಗ್ತೀವಿ. ಇನ್ನು ಒಂದೇ ಸ್ಟಾಪ್ ಇರೋದು.
ಬಸ್ ಸ್ಟಾಪಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ರೋಡ್ ಕ್ರಾಸ್ ಮಾಡಿಬಿಟ್ಟು ಹೋಗಿ ಒಂದು 5 ನಿಮಿಷಕ್ಕೆ ಬಸ್ ಕೂಡ ಬಂತು. ಅದು ನಮ್ಮ ಪುಣ್ಯಕ್ಕೆ AC bus ಬಂತು, ತುಂಬ ಖುಷಿ ಆಯಿತು. ಇದು ನಮ್ಮ ಕ್ಯಾಂಪಸ್ ಮುಂದೆನೇ ಹೋಗಿ ನಿಲ್ಲಿಸುತ್ತೆ. ಡೆಲ್ಲಿಲಿ ಹೆಣ್ಮಕ್ಳಿಗೆ ಫ್ರೀ ಪಿಂಕ್ ಕಲರ್ದು ಟಿಕೆಟ್ ಕೊಡ್ತಾರೆ. ಬಸ್ಸಿಂದ ಇಳಿದ್ವಿ, ನಮ್ಮ ಸ್ಟೇಷನ್ ರೋಡ್ ಕ್ರಾಸ್ ಮಾಡ್ತಾ ಇದ್ದೀವಿ. ಟೈಮ್ ಆಗಲೇ 7 ಗಂಟೆ ಆಗಿದೆ, ಇನ್ನೂ ಅಷ್ಟು ಕತ್ತಲಾಗಿಲ್ಲ.